Sir, communication paper Kannada, communication paper English, communication paper computer ತಿಳಿತೀರಾ? ಇಲ್ಲಿ ನನಗೆ ಯಾವ್ಯಾವ ಕೈ ಎಟ್ ಎಟ್ ಮಾರ್ಕ್ಸ್ ಬಂದವ ಅನ್ನೋದು ಲೆಕ್ಕ ತಗೋಬೇಕು ಫಸ್ಟ್. ಏನದಾವ ಸರ್? ನಾನು ಕನ್ನಡಕ್ಕ ಏನಂದ್ರ ಟಿಕ್ ಹಾಕಿದ್ನಿ, ಅದ್ರೊಳಗ ಇಪ್ಪತ್ತೆಂಟು ಕರೆಕ್ಟ್ ಆಗ್ಯಾವ, ಏಳು ತಪ್ಪಾಗ್ಯಾವ ಇತ್ತು ಅಂದ್ರ ಇಪ್ಪತ್ತೆಂಟು ಪ್ಲಸ್ ಏಳು ಮೂವತ್ತೈದಕ್ಕೆ ಮೂವತ್ತೈದು ಟಿಕ್ ಹಾಕಿನ ಸರ, ಏಳು ತಪ್ಪಾಗಿ ಇಪ್ಪತ್ತೆಂಟು ಮಾರ್ಕ್ಸ್ ಬಂದವ ನನಗ. ಈ ಏಳುರ್ದಿಟ್ಟು ಮೈನಸ್ ಮಾಡಿದ್ರ ಎರಡು ತೆಗೆದ್ರ ಸುಮಾರು ಎಷ್ಟು ಉಳಿದ್ರಿ marks? It is an very good score, more than seventy percentage ಆಯ್ತಲ್ರಿ ಇದು. ಫಲಿತಾಂಶಕ್ಕೆ ಎಪ್ಪತ್ತು ಪರ್ಸೆಂಟೇಜ್ ಕ್ರಾಸ್ ಆದ್ರೆ ಸಾಕು. ನಾವು ಈ ವಿಷಯದೊಳಗೆ ನೀವು ದಡ್ರು ಅಂತೇಳಿ ಯಾರೂ ಅನ್ನಲ್ಲ. ಅರ್ಧ ಅಂದ್ರೆ ಹದಿನೇಳು, ಇನ್ನು ನೀವು ಇಪ್ಪತ್ತಾರು ಅಂದ್ರೆ ಸೆವೆಂಟಿ ಪರ್ಸೆಂಟೇಜ್ಗಿಂತ ಹೆಚ್ಚಿಗೆ ಆಯ್ತು ಸ್ಕೋರ್. ವೆರಿ ಇಂಟೆಲಿಜೆಂಟ್ ಅಂತ ಹೇಳ್ತೀನಿ ನಾನು. ಇನ್ನು ಇಂಗ್ಲೀಷದೊಳಗೆ ನೋಡಿ ಸರ್, ಸರ್ ನಾನು ಟಿಕ್ ಹಾಕೋದೇ ಮೂವತ್ತು ಟಿಕ್ ಹಾಕಿನಿ, ಎಂಟು ತಪ್ಪಾಗ್ಯಾವ. ಇಪ್ಪತ್ತೆರಡು ಪ್ಲಸ್ ಎಂಟು ಮೂವತ್ತು ಟಿಕ್ ಹಾಕಿನಿ ಸರ್ ನಾನು. ಓಕೆ, ಎಂಟಕ್ಕ ಏಸ್ ಮಾರ್ಕ್ಸ್ ಎರಡು ಹೋದು ಅಂದ್ರೆ ಇಪ್ಪತ್ತು, ಇಪ್ಪತ್ತು ಅಂದ್ರೆ more than fifty percentage, it is an best score ಅಂತ ಹೇಳ್ತೀನಿ ನಾನು. ಇದು ತಪ್ಪು ಅನ್ನಂಗೆ ಇಲ್ಲ ನಾನೀಗ. ಮೊದಲು ಕ್ರಾಸ್ ಆಗ್ಲಿಕತ್ತದಿಲ್ಲ ನಂದು ಎಕ್ಸಾಮ್ ಫಲಿತಾಂಶ ಏನ್ರ ಯಾಕೆ ಬರ್ಲಕ್ಕ, ನಾನು ಸ್ಕೋರ್ ಗುಡ್ ಸ್ಕೋರ್ ಅದ ಇಲ್ಲ ವಿಚಾರ ಮಾಡ್ಬೇಕು. ನಂಬರ್ ಮೂರನೇದು ಕಂಪ್ಯೂಟರ್ ಸರ್. ಸರ್ ಟಿಕ್ ಹಾಕಿದೆ, ಹದಿನೆಂಟು ಟಿಕ್ ಹಾಕಿನಿ, ಹತ್ತು ತಪ್ಪಾಗಿಬಿಟ್ಟು ಇಲ್ಲಿ ಸಮಸ್ಯೆ ಆಯ್ತು ನೋಡಿ. ಇದರಾಗ ಹತ್ತು ತಪ್ಪಾಗ್ಯಾವ ಅಂದಕರ ಅಥವಾ ಏನು ಇಪ್ಪತ್ತೆಂಟು ಟಿಕ್ ಹಾಕಿನ ಅಂತೇಳಿ ತಿಳ್ಕೊರಿ. ಆದ್ರ ಹಾಗಾದ್ರೆ ಹತ್ತು ತಪ್ಪಾಗ್ಯಾವ ಅಂದ್ರೆ ಮೈನಸ್ ಎರಡೂವರೆ ಆಯ್ತು ಅಂದ್ರೆ ಹದಿನಾರು ಆಯ್ತು. ಇದನ್ನ ಮುಂದಿನ ಸಲ ಡೌನ್ ಆಗಲಾರ್ದಂಗೆ ನೋಡ್ಕೊ. ಅಥವಾ ನಾನು ಟಿಕ್ ಹಾಕಿದ್ದೆ ಹದಿನೆಂಟು ಟಿಕ್ ಹಾಕಿ ಹತ್ತು ಕರೆಕ್ಟ್ ಆಗಿ ಎಂಟು ತಪ್ಪಾಗ್ಯಾವ, ಇದ್ರದ್ದು ಎರಡು ಇದ್ರ ಮೈನಸ್ ಆಗಿ ನನಗೆ ಎಂಟೇ ಬಂದವ. ಇಲ್ಲಿ ನೀನು ಗ್ಯಾಪ್ ತುಂಬ್ಕೋಬೇಕು ಅಂದ್ರೆ ರಿಸಲ್ಟ್ ಬರ್ತದೆ. ನೀವು ಏನ್ ಮಾಡಿಬಿಡ್ತೀರಿ ಅಂದ್ರ ಇದಕ್ಕೆ ಎಷ್ಟು ಬರ್ಬೇಕಾಟ್ ಬಂದು ಬಿಟ್ಟವ, ಇನ್ನು ಇದಕ್ಕೆ ಎಷ್ಟೇ ಟೈಮ್ ಹಾಕಿದ್ರೆ ಎರಡು ಮಾರ್ಕ್ಸ್ ಹೆಚ್ಚಿಗೆ ಮಾಡ್ತೀರಿ ನೀವು. ನಾ ಹೇಳೋದು ಇದಕ್ಕೆ ಆಲ್ರೆಡಿ ಇದು ತನ್ನ ಒಂದು ಸ್ಟ್ಯಾಗ್ ಒಂದು ಪೀಕ್ ಲೆವೆಲ್ ತಲುಪಿಸಿರಿ, ಇದಕ್ಕೆ ಶ್ರಮ ಕಮ್ಮಿ ಮಾಡ್ರಿ. ಇದಕ್ಕೆ ಮತ್ತೆ ಬರ್ದ್ರೆ ಇಟ್ಟು ಮಾಡ್ತೀನಿ ನೀವು, ಗ್ಯಾರಂಟಿ ಹೇಳ್ತೀನಿ ನಾನು. ಮತ್ತೆ ಬರ್ದಕ್ರೆ ಹಿಂಗೆ ಆಯ್ತು ಅಂದ್ರೆ ಮತ್ತೆ ಹೆಂಗಿದ್ರೆ ಹೆಂಗೆ ಉಳಿತೀರಿ ನೀವು. ಅರ್ಥ ಅಲ್ಲಿ ನಾ ಹೇಳೋದು. ಈ ಮುಂದಿನ ಎಕ್ಸಾಮ್ದೊಳಗೆ ನನ್ನ ಸಮಸ್ಯೆಗೆ ಬಗೆಹರಿಸ್ಕೋಬೇಕಂದ್ರೆ ಇಲ್ಲಿ ನಾನು ಸ್ಕೋರ್ ತಗೋಬೇಕು. ಅಂದ್ರೆ ನೀವು ಟೈಮ್ ಎದಕ್ಕೆ ಕೊಡ್ಬೇಕಿನ್ನ ಅಂದ್ರೆ ನಾ ಇದ್ರ ಅರ್ಥ ಕಂಪ್ಯೂಟರೇ ಕಮ್ಮಿ ಆಗ್ಯಾವ ನಾ ಅನ್ನಲ್ಲ. ನಿಮಗೆ ಎಲ್ಲಿ ಕಮ್ಮಿ ಬೀಳಕತ್ತಾವ ಅದನ್ನ ಆನ್ಸರ್ ಕೀ ಯಾಕೆ ಚೆಕ್ ಮಾಡ್ಕೋಬೇಕಂದ್ರೆ ಇವ್ಯಾಲ್ಯೂಯೇಷನ್ ನನಗೆ ಎಲ್ಲಿ ಪ್ರಾಬ್ಲಮ್ ನಡ್ದದ ಅನ್ನೋದನ್ನ ಅರ್ಥ ಮಾಡ್ಕೊಳಕ್ಕೆ ಮಾಡ್ಕೋಬೇಕ್ರಿ, ಅದು ಇವ್ಯಾಲ್ಯೂಯೇಷನ್ ಮಾಡ್ಕೋಬೇಕ್ರಿ ನೀವು. ಎರಡನೇದು ಜಿ ಕೆ ಪೇಪರ್ದೊಳಗ ಆಯ್ತು, ಮೆಂಟಾಲಿಟಿ ಈಸಿದ್ದು, ಹಿಸ್ಟ್ರಿ ಈಸಿದ್ದು, ಹಿಂಗೆಲ್ಲ ಇರ್ತಾವ. ನಿಮ್ಗೆ ಐಡಿಯಾಲಜಿ ಇರ್ತದ, ಓಹೋ ನನಗೆ ಹಿಸ್ಟ್ರಿದೊಳಗೆ ಇಪ್ಪತ್ತು ಕ್ವಶನ್ ಕೇಳಿದ್ರು, ನಾನು ಹದಿನಾರು ಕ್ವಶನ್ ಕರೆಕ್ಟ್ ಆಗ್ಯಾವ, ವೆರಿ ಗುಡ್, ಒಳ್ಳೆ ಸ್ಕೋರ್ ಇದು, ಮೋರ್ ದೆನ್ ಫಿಫ್ಟಿ ಪರ್ಸೆಂಟೇಜ್ ಆಯ್ತಲ್ರಿ. ಎವರೇಜ್ ಬರ್ಬೇಕ್ರಿ, ಒಟ್ಟು ಫಿಫ್ಟಿ ಆಚೆ ಕಡೆ ಇರ್ಬೇಕು ನಮ್ಮ ಮೊದಲ. ಹಾಗಾದ್ರೆ ಇಲ್ರಿ ಸರ್, ನಾನು ಮೆಂಟಾಲಿಟಿ ಹತ್ತಿದ್ದು ಎರಡೇ ಕರೆಕ್ಟ್ ಮಾಡೀನಿ, ಉಳಿದಿದ್ದು ನಾ ಎಂಟು ಬಿಡಿಸೇ ಇಲ್ಲ, ಇದು ತಪ್ಪಾತೀನಿ. ಅಂದ್ರೆ ನಾನು ಫಿಫ್ಟಿ ಪರ್ಸೆಂಟೇಜ್ ಬರ್ಲಿಲ್ಲಲ್ರಿ ಇಲ್ಲಿ, ಇದನ್ನು ಗ್ಯಾಪ್ ಮುಂದಿನ ಸಲ ಆಗಬಾರ್ದು ನನಗೆ, ಇದನ್ನು ತುಂಬ್ಕೋಬೇಕು.
ಯಾವುದೇ ಸೆಕ್ಟರ್ ಇರಲಕ್ಕ ಮೊದಲು ಫಿಫ್ಟಿ ಕ್ರಾಸ್ ಮಾಡ್ಕೋಬೇಕು ಎಲ್ಲಾ ಸಬ್ಜೆಕ್ಟ್ದಾಗ. ಎಕನಾಮಿಕ್ಸ್ ಏಳು ಕ್ವಶನ್ ಅದಾವ, ಮೂರು ಕರೆಕ್ಟ್ ಆದ್ರೆ ಸಾಕು. ಮೊದಲು ಫಿಫ್ಟಿ ಪರ್ಸೆಂಟೇಜ್ ಟಾರ್ಗೆಟ್ ಮಾಡ್ಬೇಕು ನಾವು. ಹಿಂಗ್ ಫಿಫ್ಟಿ ಪರ್ಸೆಂಟೇಜ್ ಟಾರ್ಗೆಟ್ ಮಾಡ್ಕೊಂಡಿವಿ ಅಂದ್ರೆ ನಮಗೆ ಎಲ್ಲಾ ಕ್ಷೇತ್ರದೊಳಗೂ ಮಾರ್ಕ್ಸ್ ಬರ್ತಾವ. ನಮಗೆ ಸರಳ ಯಾವ ಸಬ್ಜೆಕ್ಟ್ ಇರ್ತಾವಲ್ಲ ಅಲ್ಲಿ ಹೈ ಸ್ಕೋರ್ ಆಗಿರ್ತದ, ಅದು ಬಂದು ಇದಕ್ಕೂ ಕೂಡ್ದಕ್ಕ ರ್ಯಾಂಕ್ ಬರ್ತೇವೆ ನಾವು. ಎಲ್ಲ ತರದಾಗನು ಮೊದಲ ಮಾರ್ಕ್ಸ್ ತೋತೀವಿ. ಹಿಸ್ಟ್ರಿ ನೋಡಿ ಇಪ್ಪತ್ತಕ್ಕ ಹತ್ತೆ ತೊಗೊಂಡಿಲ್ಲ ನಾವು, ಎಷ್ಟು ತೊಗೊಂಡಿದೀವೋ ಹದಿನಾರು ಎಕ್ಸ್ಟ್ರಾ ಅದ, ಇದು ಬೂಸ್ಟ್ ಸಿಗ್ಲಿಕ್ಕೆ ಚಾಲೂ ಮಾಡ್ತ ನಮಗ. ಹಿಂಗ್ ಮಾಡ್ಕೋತಾ ಹೋಗಿ ಟೋಟಲ್ ಸ್ಕೋರ ನಿನ್ನೆ ಬರ್ದಿರುವ ಪಿ ಡಿ ಒಕ ಒನ್ ಟ್ವೆಂಟಿ ಪ್ಲಸ್ ಹೋಗ್ಬೇಕು. ನೂರ ಮೂವತ್ನಾಲ್ಕು ಇದೇ ಕೋಚಿಂಗ್ದಾಗ ಇಲ್ಲೇ ಕೂತು ಕಲ್ತಾವ. ಏನ್ ನೂರ ಮೂವತ್ನಾಲ್ಕು ನಿನ್ನೆ ಸ್ಕೋರ್, ಕಾಸ್ಟ್ ರಿಸರ್ವೇಶನ್ ಅದ ಮತ್ತೆ ಏನ್ ನೂರ ಮೂವತ್ನಾಲ್ಕು ಸ್ಕೋರ್ ಮಾಡ್ಯಾರ ಸರ್ ಅವರು. ಹಾಗಾದ್ರೆ ಅದೇ ಕ್ಲಾಸ್ನಾಗ ಕೂತು ಕಲಿಯಾಕತ್ತವ್ರು ನೂರು ನೂರ ನಾಲ್ಕು ಮಾಡ್ತಾರ, ಹೌದ್ರಿ? ಮತ್ತು ಕೆಲವೊಬ್ರು ಏನಾರ ಎಕ್ಸಾಮ್ ಬಂದ ಬಳಿಕ ಆಟ ಆತವ. ನಾವು ಡೈರೆಕ್ಟೇ ಕೇಳೇ ಬಿಡ್ತೀವಿ ಅಂತ ಹೇಳಿನಿ. ನಿನ್ನೆ ಕೇಳಿ ನೋಡ್ರಿ, ನಾ ಏಟ್ ಆಗ್ಯಾವ್ರಿ ಅಂತೇಳಿ ನೂರ ಹನ್ನೆರಡು ಆಗ್ಯಾವತ್ತು, ನೂರ ಐವತ್ತು ಹೇಳೋರು ನೂರ ಹನ್ನೆರಡಕ್ಕೆ ಬಂದು ಕೂತರು. ಅದಕ್ಕಾಗಿ ನೀವು ಸೆಲ್ಫ್ ಜಜ್ಮೆಂಟ್ಗೆ ಬರಬಾರ್ದು, ಗೌರ್ಮೆಂಟ್ ಆನ್ಸರ್ ಕೀಗೆ ಬರಬೇಕು. ಅದಕ್ಕೆ ನೂರ ಹನ್ನೆರಡು ಆದವ್ರು ನನಗೆ ಫೋನ್ ಹಚ್ಚಿದ್ರು, ಸರ ನೂರ ಹನ್ನೆರಡು ಆಗ್ಯಾವ್ರಿ ಹೆಂಗ್ರಿ? ಮತ್ತು ಅದಕ್ಕೆ ಅವ್ರು ಏನು ಹೇಳಿದ್ರು, ಎರಡು ತಪ್ಪು ಹೋಗ್ಯಾವ್ರಿ, ಅವು ಗ್ರೇಸ್ ಬರೋವು ಸರ್, ನಮಗೇನೋ ಎರಡು ಬರ್ತಾವ. ಆಯ್ತು, ಅವು ಎರಡು ಬಂದ್ರೆ ಏಟಾಯ್ತು ಆತದ. ಮತ್ತು ಈ ನಾ ಇದೇ ಕೇಳೋದು ಪ್ರಶ್ನೆ, ಇದರ ಸಲುವಾಗಿ ಆರಾರು ಐದು ವರ್ಷ ಕೂತು ಓದಿಕೇಶ್ ಅಂದ್ರೆ ಈಟೆ ತೊಗೊಂಡ್ರೆ ನಾ ಏನು ಹೇಳ್ಬೇಕ್ರಿ ಅಂತ ಕೇಳ್ತೀನಿ. ಒಂದೇ ಚಾನ್ಸ ಫಸ್ಟ್ ಎಕ್ಸಾಮ್ ಬರೆದು ನೂರ ಮೂವತ್ನಾಲ್ಕು ತೋಳು ಹುಡುಗರು ಅದಾರ, ಐದು ವರ್ಷ ಕೂತು ನೂರ ಹತ್ತು ಮಾರ್ಕ್ಸ್ ತೋತೀವಿ ಅಂದ್ರೂ ಅದಾರ. ಇದ್ರಾಗ ನಾವು ಯಾರಿಗೆ ಹೆಚ್ಚಿಗೆ ಏನದಂದ್ರ ಗುರುತಿಸ್ತೀವಿ ಹೇಳ್ರಿ ನೋಡೋಣ. ಸಿಂಗಲ್ ಚಾನ್ಸ್ ರೀ, ಅವನ್ ಜೀವನದಾಗ ಬರ್ದಿದ್ದೆ ಇದು ಎರಡನೇ ಎಕ್ಸಾಮ್. ವಿಲೇಜ್ ಅಕೌಂಟೆಂಟ್ ಬರ್ದಾನ, ಒಂದ್ ಇದು ಬರ್ದಾನ, ಅದು ಅದು ನೂರ ಹದಿನೆಂಟೇನು ಮಾಡ್ಯಾನ, ಇದಕ್ಕೆ ನೂರ ಮೂವತ್ಮೂರು ಮಾಡ್ಯಾನ. ಏನ್ ಸಣ್ಣ ಹುಡುಗರು ಇವೇ ಎರಡೇ ಎಕ್ಸಾಮ್ ಇದೆ ಅವ್ರಿಗೆ, ಅವ್ರಿಗೆ ಬೇರೆ ಯಾವ ಬರಲ್ಲ, ಹೈಟ್ನು ಕಮ್ಮಿ ಅದ, ಕಾನ್ಫಿಡೆಂಟ್ ಇದಕ್ಕ. ಮತ್ತೆ ಆರ್ಟ್ಸ್ ಹಳ್ಳಿ ಹುಡುಗರು ಗ್ರಾಮೀಣದವರೇ ಇರ್ತಾರ, ಅವ್ರದ್ದು ಒಂದು ಏನ್ ಗೊತ್ತನ್ರಿ, ಇಷ್ಟು ಹೇಳಿನಂದ್ರೆ ಅಷ್ಟು ಭಯಪಟ್ಟು ಮಾಡ್ಯಾರ ಅವ್ರು. ಅದನ್ನ ಭಕ್ತಿ ಇಟ್ಟು ತಾನೇ ದಂಡಿಗೆ ಮುಟ್ತದ. ಅವ್ರಿಗೂ ಅದೇ ನೋಡ್ಸ್ ಹೇಳಿರ್ತೀನಿ, ಉಳಿದವರು ಅದೇ ನೋಡ್ಸ. ಈಗ ಅದನ್ನು ಸೋಷಿಯಾಲಜಿ ಅವ್ರು ಟೋಟಲ್ ಮೂರ್ ನಾಲ್ಕು ಸೆಕ್ಟರ್ ಕೊಟ್ಟಿದ್ದಾರೆ ಸರ್. ಕಲ್ಚರ, ಸೋಷಿಯಾಲಜಿ, ಜಾತಿ, ಕುಟುಂಬ, ಇವೆಲ್ಲಾನು ಕ್ಲಾಸ್ನಾಗ ನೇರವಾಗಿ ಹಿಂಗೆ ಇರ್ತದ ಬರ್ಸ್ಬಿಟ್ಟಿರ್ತೀನಿ. ನೀವೇನ್ ಮಾಡ್ಬಿಡ್ತೀರಿ ಅಂದ್ರೆ ಸಿಲೆಬಸ್ ಓದಾವತ್ತಿ ಆ ಕಡೆ ಹೊಳ್ಳಿನೂ ನೋಡಲ್ಲ. ಅದು ಮೊದಲು ಏನದ ಒರಿಜಿನಲ್ ಸಿಲೆಬಸ್. ಒಂದ್ ದಿವ್ಸ ಮಂದಿ ಪಿ ಡಿ ಒ ಓದಂದ್ರೆ ಬರೀ ಕೂಬ ಪಂಚಾಯತಿನೇ ಓದ್ಯಾರ. ನನ್ನ ಕ್ಲಾಸ್ನ ಕೇಳಿ ನೀವು ಒಬ್ಬರಿಗೆ ಆದ್ರೂ ವಿಧಿ ಬೈಪಾಟ್ ಮಾಡತ್ ಒಂದ್ ದಿನ ರೀ ಹೇಳಿದ್ ನಾನು, ಒಟ್ಟ ವಿಧಿ ಬೈಪಾಟ್ ಮಾಡಬಾರ್ದು ಅಂತ ಹೇಳಿ ನಾನು. ಬರೀ ಸ್ಮಾರ್ಟ್ ವರ್ಕ್, ಯಾರ ಅಧ್ಯಕ್ಷ ಯಾರಿಗೆ ರಾಜೀನಾಮೆ ಕೊಡ್ತಾರ, ಸಭೆ ಏಟ್ ನಡೀತಾವ, ಸಮಿತಿಗಳು ಎಷ್ಟಿರ್ತಾವ, ಇಟೇ ಓದ್ರಿ ಅಂತ ಹೇಳಿ ಸ್ಮಾರ್ಟ್ ವರ್ಕ್. ಯಾಕಂದ್ರ ಏನೋ ಓದೋದು ಕಂಡಪಟಿ ಇತ್ತು. ಒಂದ್ ದಿವ್ಸ ಹುಡುಗರು ಏನ್ ಮಾಡ್ಬಿಟ್ಟಾವ ಅಂದ್ರೆ ಮುನ್ನೂರ ಇಪ್ಪತ್ತೊಂದು ವಿಧಿನೇ ಬೈಪಾಟ್ ಮಾಡ್ಯಾವ.
ಇದಕ್ಕೆ ತಪ್ಪು ಯಾರ್ದು? ನೀವೇ ಮಾಡ್ಕೊಂಡಿದ್ದು. ಯಾರು ಏನು ಮಾಡಕ ಹೇಳ್ದವ್ರ ಮಾತನೂ ಕೇಳಲ್ಲ, ತಿಳಿದನು ತಪ್ಪದ ಹೇಳೋದನ್ನು ತಿದ್ಕೊಳ್ಳಲ್ಲ. ಲಾಸ್ಟಿಗೆ ಏನದಂದ್ರ ಬರೇ ನಮ್ಮದು ಹಣೆ ಬರೀ ಏನಾಗ್ಯದ ಅಂದ್ರೆ ಫಾರ್ಮ್ ಕಟ್ಟೋದು, ಫೀಸ್ ಕಟ್ಟೋದು, ಹಾಲ್ ಟಿಕೆಟ್ ಡೌನ್ಲೋಡ್ ಹೋಗೋದು. ಸೂಪರ್ವೈಸರ್ ಗಾಬರಿ ಆಗ್ಲಿಕತ್ತಾನ, ಏ ಸಲ ಬರ್ತೀವ ಕೋಡಿ ಒಯ್ದು. ಹೌದ್ರಿ? ಅವನಿಗೆ ಗೊತ್ತಾಗಲಿ ಅಂದ್ರೆ ಅವ್ರು ಅಪ್ಲಿಕೇಶನ್ ತೊಗೊಳೋರಿಗೆ ಗೊತ್ತಾಗ್ತದೆ. ಇದು ಹೆಸರು ಎಂದಿ ನೋಡುದು ಇಲ್ಲೇ ಓಡಾಡ್ತದ ನೋಡುತ್ತೆ. ಮಷೀನ್ ಹೆಂಗಿರ್ಬೇಕು ಅಂದ್ರೆ ಒ ಎಮ್ ಆರ್ ನೀವು ಕೊಟ್ಟ ಟಿಕ್ ಹಾಕೋದ್ ಬಳಕ ಗಾಬರಿ ಆಗ್ಬೇಕು ಮಷೀನ್. ಏನು ಹುಡುಗ ಎಡ್ ತೊಗೊಳೋದು ಮಾರ್ಕ್ಸ್ ಅಂತ. ನೀವು ಸರ್ ನೀವು ಎಕ್ಸಾಮ್ ಯಾಕೆ ಫೇಲ್ ಆಗ್ಲಿಕತ್ತೀನಿ ಅನ್ನೋದು ಒಂದ್ಸಲ ಸೆಲ್ಫ್ ಇವ್ಯಾಲ್ಯೂಯೇಷನ್ ಮಾಡ್ಕೊಂಡ್ರಿ, ಅಥವಾ ಯಾರ ಮುಂದರೆ ಹೋಗಿ ನನ್ನ ಫೇಲ್ಯೂರ್ಕ್ ಏನ್ ಕಾರಣ ಅಂತೇಳಿ ನಿಮ್ಮದು ಒ ಎಮ್ ಆರ್ ಸೀಟ ನಾ ತೆಗೆದುಕೊಂಡು ಮಾರ್ಕ್ಸ್ ಒಯ್ದು ತೋರಿಸಿರಿ, ಅವ್ರ ಕಡೆಯಿಂದ ಒಂದು ರಿಸ ರಿಪೋರ್ಟ್ ಕಾರ್ಡ್ ತೋರಿ, ನಂದು ಎಲ್ಲಿ ಮಿಸ್ಟೇಕ್ ಆಗ್ಲಿಕತ್ತದ ಅನ್ನೋದು. ಒಂದು ಏನಾರ ಕೌನ್ಸಿಲಿಂಗ್ ಆಗ್ಯದ ನಿಮ್ದು? ಏನೂ ಇಲ್ಲ. ಪ್ರತಿ ಎಕ್ಸಾಮ್ ಬರಿತೀರಿ, ನಿಮ್ದು ಅಷ್ಟಕ್ಕೆ ನೀವೇ ಮಾರ್ಕ್ಸ್ ಎಣಸ್ಕೋತೀರಿ, ಕಮ್ ಬೀಳೋಣ ಮಾತು ಓದ್ತೀರಿ. ಇವ್ಯಾಲ್ಯೂಯೇಷನ್ ಅಂದ್ರೆ ಇನ್ನೊಬ್ಬರ ಮುಂದೆ ಹೋಗಿ ನನಗೆ ಏನು ಪ್ರಾಬ್ಲಮ್ ಆಗ್ಲಿಕತ್ತದ, ಈ ದಿನ ಇತ್ತು ಓದಾಕತ್ತೀನಿ, ಆದ್ರೂ ಎಕ್ಸಾಮ್ದಾಗ ಬರ. ಕೆಲವೊಬ್ರು ನನಗೆ ಹೆಂಗೆ ಹೇಳ್ತಾರೆ ಗೊತ್ತೇ ಸರ್, ನನಗೆ ಆನ್ಸರ್ ಗೊತ್ತಿತ್ತು ರೀ, ಆದ್ರೂ ನಾವು ಒ ಎಮ್ ಆರ್ದಾಗ ಎ ಬದಲಾಗಿ ಬಿ ಯಾಕೆ ಹಾಕಿನಿ ತಿಳಿಯಲಾಗ್ಯದ, ನನಗೆ ಲಕ್ಕೇ ಇಲ್ಲತ್ತ. ಕಪಾಳ ಕೊಡಿತೀನಿ ಅಂದಿಲ್ಲ. ಎ ಅನ್ನೋದು ಗೊತ್ತಿತ್ತು, ಬಿ ಟಿಕ್ ಹಾಕದಂತ, ಬಿ ಅನ್ನೋದು ಯಾಕೆ ಹಾಕ್ಯಾನ ಅನ್ನೋದು ಗೊತ್ತಾಗ್ಲಿಲ್ಲತ್ತ, ಅದಕ್ಕೆ ಲಕ್ ಇಲ್ಲ. ನಾ ಹೇಳೀನಿ ಕೋಡಿ ಒಯ್ದು ನಿನಗೆ ಗೊತ್ತೇ ಇರ್ಲಿಲ್ಲ, ಹೊರಗೆ ಬಂದು ಉತ್ತರ ನೋಡೋಣ, ಓಹೋ ಎ ಇತ್ತನೋ ಅನ್ಕೊಂಡು ನೀ ಮೈಂಡ್ ಸೆಟ್ ಮಾಡ್ಕೊಂಡಿದಿ, ಕನ್ಫ್ಯೂಷನ್ ಆಗಿಲ್ಲ, ನಿನ್ನ ಬ್ರೈನ್ದಾಗಿತ್ತು ವಾಪಸ್ ಒಗದೇ ಬಿಡ್ತದ್ರಿ ಅದು ಹೊರಗ. ನೀವು ಕರೆಕ್ಟ್ಗಾಗಿ ಏನು ಅಂದ್ರೆ ಎ ಇದ್ದುದು ಗ್ಯಾಸ್ ಮಾಡಕ್ ಹೋಗಿದ್ದಿ, ಆದ್ರೆ ಅದು ಬಿ ಫೈನಲ್ ರಿಸಲ್ಟ್ ತೊಗೊಂಡಿದ್ದಿ, ಎರಡು ಗೆಸ್ಸೇ ಅದಾವ ಇವು. ಮತ್ತೆ ಏನೋ ಒಂದ್ ದಿವ್ಸ ಮಂದಿ ಸರ್ ನಾ ಹದಿನೈದು ಸುಮ್ಮ ವಿಚಾರ ಮಾಡಿ ಹಾಕಿನ ಸರ್, ಹದಿನೈದು ತಪ್ಪಾಗ್ಯಾವತ್ತ. ನಮ್ಮವ್ರು ಹಂಡ್ರೆಡ್ ಹಂಡ್ರೆಡ್ನು ವಿಚಾರ ಮಾಡಿನೇ ಹಾಕ್ಯಾರ್ರಿ, ನೀ ಹದಿನೈದು ಹಾಕಿದೇನ? ಅವ ಹದಿನೈದು ಸುಮ್ ಲಕ್ ಅದನ್ನಂತೇಳಿ ಹಾಕದಂತ ಹದಿನೈದು ತಪ್ಪಾಗ್ಯಾವ. ನಮ್ಮ ಮಂದಿ ಒಟ್ಟುನೇ ಲಕ್ ಮೇಗೇನೆ ನೂರು ಟಿಕ್ ಹಾಕ್ತದೆ. ಅಲ್ಲ, ನೀವು ಮುಟ್ಟದ್ರೆ ಅವೆಲ್ಲ ಚಿನ್ನ ಆಗಂಗಿತ್ತಂದ್ರ ನಮ್ಮ ಕೈಗುಣ ಆಟ ಬಾರಿ ಇತ್ತು, ನಾವ್ ಯಾಕೆ ಹಿಂಗಿರ್ತೀವಿ? ಹಂಗೆಲ್ಲ ಓದ್ಲಾರ್ದೆ ಯಾವುದೋ ಗೆಸ್ ಮಾಡಿ ದೇವರ ದೈವ ಇವೆಲ್ಲ ನಂಬಿಕೆ ಬೇಡ. ಪರಿಪೂರ್ಣ ಓದ್ರಿ, ಪರ್ಫೆಕ್ಟ್ ಓದ್ರಿ, ಏನ್ರಿ ಪರ್ಫೆಕ್ಟ್ ಓದ್ರಿ, ಕಮಿಟ್ಮೆಂಟ್ ಕರೆಕ್ಟ್ ಇರ್ಲಿ, ಸಂತನ ಫ್ಲಕ್ಚುಯೇಷನ್ ಆಗ್ಬಾರ್ದು. ಫ್ಲಕ್ಚುಯೇಷನ್ ಅಂದ್ರೆ ನಿಮ್ಮಲ್ಲಿ ಒಂದು ಏನಿರ್ತಾನ, ಒಬ್ರು ಯಾರು ಏನಾರು ಹೇಳಿದ್ರೆ ಹಾ ಹಂಗೆ ಮಾಡೋದೇನು, ಏನೋ ಒಬ್ರು ಏನಾರು ಹೇಳಿದ್ರೆ ಹಿಂಗೆ ಮಾಡೋದು, ಹಂಗೆ ಫ್ಲಕ್ಚುಯೇಷನ್ ಆಗ್ಬಾರ್ದು. ಈ ಕುದುರೆಗೆ ಟಾಂಗ ಲಗಾಮ್ ಕಟ್ತಾರ ಗೊತ್ತ್ರೆ, ಇಟೇ ಪಟ್ಟಿ ಕಟ್ಟಿ. ನಮ್ಮ ಜಿಂದಗಿ ಹಂಗಾಗಬೇಕು, ಕುದುರೆಗೆ ಲಗಾಮ್ ಕಟ್ಟಿ ಓಡಿಸದಂಗಿರ್ಬೇಕು. ನಮಗೆ ದಿನ ಎಕ್ಸಾಮ್ ಅದನ್ನು ಸ್ಪೀಡ್ನಾಗೆ ಹೋಗ್ಬೇಕ್ರಿ ನಾವು. ಮತ್ತೆ ಕರೆಕ್ಟ್ಗಾಗಿ ಎಲ್ಲೆಲ್ಲಿ ಸೆಕ್ಷನ್ಗಳು ಹೊಂಟವ ಅನ್ನೋದಕ್ಕೆ ಓದ್ಕೋಬೇಕು. ಗ್ರಾಮೀಣ ಅಭಿವೃದ್ಧಿ ಮತ್ತೆ ಏನೋ ಪಿ ಡಿ ಅದ ಏನೋ ಒಂದು ಚಾನ್ಸ್ ಅದಾವ ನಾವು ತೊಗೊಂಡು ಹೋದ್ರೆ ಹೇಳ್ತೀನಿ ನಾ. ಫ್ರೀದ ಬಿಟ್ಟಿನ ಮತ್ತೆ ಕೈಲೇ ಬರ್ದದ್ದು ಗ್ರೂಪಿಗೆ ಹಾಕಿ ನೋಡ್ರಿ, ಕುತ್ಕೊಂಡು ಓದ್ರಿ, ಏನ್ ಹೇಳಿ ನೀ ಏನ್ ಬಿಟ್ಟಿನಿ ಅನ್ನೋದು. ಸುಮ್ ಸುಮ್ ಏನೋ ಒಂದು ನೀವು ಏನ್ ಮಾಡ್ತೀರ, ಮಾರ್ಕೆಟ್ಗೆ ಹೋಗೋಣ, ಮ್ಯಾಗ ಒಂದು ಪಿ ಡಿ ಒ ಯಾರು ಚಂದಾಗಿ ಫೋಟೋ ಹಾಕಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕೊಟ್ರಂದ್ರೆ ಆಯ್ತು, ತೊಗೊಂಡ್ ಬಂದು ಓದುದೇ.
ಅಲ್ಲ ರೀ, ಆ ಸಿಲೆಬಸ್ ಯಾವಾಗ ಬಿಟ್ಟ? ಮೊನ್ನೆ ಬಿಟ್ಟ. ಎಂಟೇ ದಿನದಾಗ ಮಾರ್ಕೆಟ್ಗೆ ಪುಸ್ತಕ ಬರ್ತಂದ್ರೆ ಟೈಪ್ ಯಾವಾಗ ಮಾಡಿದ್ರು, ಬರೋದ್ರು ಯಾವಾಗ, ಪ್ರಿಂಟ್ ಯಾವಾಗ ಹಾಕ್ಸಿದ್ರು, ಏನೂ ಲೆಕ್ಕನೇ ಇರಲ್ಲ ಹುಡುಗರಿಗೆ. ಅದು ಹಳೀದೊಂದು ಮಾರಲಾರ್ದ ಪುಸ್ತಕ ಇರ್ತದ, ಮ್ಯಾಗಿನ ನಾಲ್ಕು ಪೇಜ್ ಈ ಕಡೆ ನಾಲ್ಕು ಪೇಜ್ ಹರಿತಾರ, ಹೊಸ ಸಿಲೆಬಸ್ ಆ್ಯಡ್ ಮಾಡ್ತಾರ, ಒಂದು ನಾಲ್ಕು ಪೇಜ್ ಹೊಸದಾಗಿ ಆ್ಯಡ್ ಮಾಡ್ಕೇಶಂದ್ರ ನೀವು ಪಿ ಡಿ ಒ ಆಗಲೇಬೇಕು, ಇದನ್ನು ಓದಿ ಅಂತ ಹೇಳಿ ಕೊಡ್ತಾರೆ. ಆಯ್ತು, ಎಲ್ಲಿದಾಗಬೇಕು ಹೇಳ್ರಿ ನೋಡೋಣ. ಒಂದೇ ಪುಸ್ತಕ ಓದೋಣ ನೌಕರಿನೇ ಆಗಂಗಿತ್ತು ಅಂದ್ರೆ ಆ ಪುಸ್ತಕ ಪ್ರಿಂಟ್ ಆಗೋಕ್ಕಿಂತ ಮೊದಲನೇ ಕ್ಯೂ ನಿಂದಿರ್ತಿದ್ರು ಹೋಗಿ ಮಂದಿ, ಹೌದಾ ಇಲ್ಲ? ಮತ್ತು ಕೆಲವೊಬ್ರು ಹೆಂಗ್ ಕೇಳ್ತಾರೆ, ಲಾಸ್ಟ್ ಮೂಮೆಂಟ್ ಟ್ರಿಕ್ಸ್ ಹೇಳ್ತಾರೆ. ನಾ ಹೇಳ್ತೀನಿ, ಕ್ವಶನ್ ಪೇಪರ್ ಸೈಡಿಗೆ ಒಟ್ಟು ಗರ ಗರ ಗುಡ ಬರ್ತದೆ. ಇದು ಒಂದೇ ಬಿಟ್ರೆ ಬೇರೆ ಏನು ಹೇಳಿ? ಲಾಸ್ಟ್ ಮೂಮೆಂಟ್ ಟ್ರಿಕ್ಸ್ ಅಂದ್ರೆ ಒಂದು ದಿನದಾಗ ಏಕ ದಿನ ದೂಧ ಪಿಯಾತೋ ಪೈಲ್ವಾನ್ ನಹಿ ಬನೇಗಾ. ಹೌದಾ ಇಲ್ಲ ರೀ? ನೀವ್ ಯಾಕೆ ಆಲೋಚನೆ ಮಾಡ ಅಲ್ಲ ರೀ, ಆ ದಿನ ಓದಿರ್ತೀರಿ ಸರ್, ನಿಮ್ಮ ಜ್ಞಾನ ನೀವ್ ಏನೋ ಒಂದು ಎಲ್ಲಿ ಸೋಲಾಕತ್ತೀರಿ ಅನ್ನೋದು ಹೇಳ್ರೆ, ಎಲ್ಲಾ ನಾಲೆಜ್ ನಿಮ್ಮಲ್ಲಿ ಅದ, ಪರೀಕ್ಷೆ ಎನ್ನುವ ಭಯದಿಂದ ಸೋಲಕತ್ತೀರಿ. ನಿಜವಾಗಿ ಹೇಳ್ತೀನಿ ನಾನು. ಅದೇ ಕ್ವಶನ್ ಪೇಪರ್ ಹೊರಗೆ ತಂದು ಕೊಡ್ಲಿ ಬೇಕಾದ್ರೆ ನೋಡ್ರಿ, ಅದಕ್ಕೆ ಚಿತ್ತಪಟ್ಟ ಆಗಲ್ಲಂದ್ರಿ. ನಿಮ್ಮಲ್ಲಿ ಆ ಜ್ಞಾನ ಅದ, ನೀವು ಒಂದ್ ಏನ್ ತಪ್ಪು ಮಾಡಕತ್ತೀರಿ ಅಂದ್ರೆ ಫೇಲ್ ಆದ್ರೆ ಹೆಂಗ್ ಮಾಡೋದು? ಹತ್ತನೇತಿ ಪ್ರಶ್ನೆ ಕೊಟ್ಟಿದ್ದಕ್ಕೆ ಉತ್ತರ ಬರೋದು ಪಾಸ್ ಆಗಿದೀವಿ ನಾವು. ಇಲ್ಲಿ ಟಿಕ್ ಹಾಕಿದ್ರೆ ಆಗಲ್ಲ ಅಂದ್ರೆ ಇದಕ್ಕೆ ಕಾರಣ ಏನಂದ್ರೆ ಭಯ ಕಾಡಕತ್ತದ ನಮಗ್. ಇದಕ್ಕೆ ಸಿಕ್ಸ್ಟಿ ಸಿಕ್ಸ್ ಬಂದು ಅದಕ್ಕೊಂದು ಸಿಕ್ಸ್ಟಿ ಸಿಕ್ಸ್ ಬಂತಂದ್ರೆ ಏಟಾಯ್ತು ಹೇಳ್ರಿ. ಪಿ ಡಿ ಒ ಅಲ್ಲಿ ನಾನು ಬಂದು ಕೇಳಿದ್ನು, ಒನ್ ಟ್ವೆಂಟಿ ಪ್ಲಸ್ ಎಲ್ಲರೂ P D O one twenty plus S ಕೆದಾಗ. ಏನ್ ಕೆಲವೊಬ್ರು ಹೇಳ್ತಾರೆ, ಸರ್ ನಂದು ನೂರ ನಲ್ವತ್ತೈದು ನೂರ ಐವತ್ತು ಹಂಗ ಆಕೇಜ್ನಲ್ಲಿ ಕೆಲವೊಬ್ಬರೇ ಇರ್ತಾರೆ, ಎಲ್ಲರೂ ಆಟ ಮಾಡಲ್ಲ. ಎರಡನೇದು, ಯಾವಾಗಲೂ ಟಾಪರ್ಸ್ಗಳಿಂದ ಹೆಂಗ್ ಸರಿತದ ಹೇಳ್ರಿ ಲಿಸ್ಟ್. ಒಂದ್ ದಿವ್ಸ ಮಂದಿಗೆ ಅದು ಭಯ ಕಾಡ್ತದ. ಯಾರಿಗೆ ಅಂದ್ರೆ ಈಗ ನೂರ ಮೂವತ್ತಾದವ್ರ ಮುಂದೆ ಒಬ್ಬ ನೂರ ಐವತ್ತೈದು ನಾವು ಹೇಳ್ತಾನೆ, ನಂದು ನೂರ ಐವತ್ತೈದು ಅಂತ. ಇವನ್ ಸ್ಕೋರ್ ಕೇಳೋಣ, ಇವನಿಗೆ ಬೆವರೇ ಬರ್ತಾನ. ಅಯ್ಯ ನೂರ ಐವತ್ತೈದ್ರ ಮುಂದೆ ನಾನು ನೂರ ಮೂವತ್ತು ನಂದೇನಾತ ಬಿಡತ್ತೆ, ಹಂಗಿರಲ್ಲ ರೀ. ನೂರ ಐವತ್ತೈದರದಾಗ ಇವ ಸ್ಟೇಟಕ್ಕೆ ಒಬ್ಬ ಇರ್ತಾನಿಲ್ಲ ರೀ, ಇವನಿಗೆ ಬೆನ್ನ ಹತ್ತಿದ ಎರಡನೇ ರ್ಯಾಂಕ್ ಎಲ್ಲಿ ಇರ್ತಾವ ಗೊತ್ತಂದ್ರೆ ಭಾಳ ಡಿಫ್ರೆನ್ಸ್ ಆಗಿರ್ತಾನ. ಅದು ಎರಡು ಜನ ಇರಲ್ರಿ ಒಟ್ಟವ. ಒಮ್ಮೆ ನೂರ ನಲವತ್ತೆಂಟಕ್ಕೆ ಡಿಫ್ರೆನ್ಸ್ ಭಾಳ ಬಂದಿರ್ತದ್ರಿ ಅಲ್ಲಿ. ಮೂರನೇ ರ್ಯಾಂಕ್ ನಾವ್ ಎಲ್ಲಿ ಇರ್ತಾನ ಸ್ಟೇಟ್ ಲೆವೆಲ್ದಾಗ ಹೇಳಕತ್ತೀನಿ ನಾನು, ನೂರ ಐವತ್ತರದಾಗ ಒಬ್ಬನೇ, ಇಲ್ಲಿ ನಡು ಯಾರು ಮಾರ್ಕ್ಸ್ದವ್ರೇ ಇಲ್ಲ, ಒಮ್ಮೆ ಇವ ಇರ್ತಾನ. ಇವನ ಕೆಳಗಡೆ ನೂರ ನಲವತ್ತೈದರದ ಅವ್ನು ಮೂರನೇ ರ್ಯಾಂಕ್, ಅವನು ಎರಡು ಜದಾಗಿರಲ್ರಿ ಎಂದು. ಟಾಪರ್ಸ್ಗಳು ಎಲ್ಲರಿಗೂ ಬಿಟ್ಟು ದೂರ ಭಾಳ ಇರ್ತಾರೆ ಅವರು. ಹಾಗಾದ್ರೆ ನೂರ ನಲವತ್ತೈದರ ಕೆಳಗ ನೂರ ನಲವತ್ಮೂರು, ನೂರ ನಲವತ್ತ ಎರಡು, ನಲವತ್ತೊಂದು ಚಾಲು ಆಗುತ್ತೆ. ಎರಡು ಜನಗೆ ಹೊಂಟ್ರಿ. ಇನ್ನು ನೂರ ನಲವತ್ತು ಇಬ್ಬರು ಅದಾರ ನೋಡುವ ಸೇಮ್ ಮಾರ್ಕ್ಸ್. ನೂರ ಮೂವತ್ತೊಂಬತ್ತು ಏಳು ಮಂದಿ ಆಗ್ಬಿಟ್ರು. ಹಿಂಗ ಸರಿತದ ಲಿಸ್ಟ್. ಇಲ್ಲಿ ಇವ ಒಬ್ಬನೇ ಹೀರೋ, ಒಮ್ಮೆ ಗ್ಯಾಪ್ ಇಟ್ಟದ ನೋಡ್ರಿ. ಆದ್ರೆ ಇಲ್ಲಿ ನೋಡ್ರಿ, ನಲವತ್ತಕ್ಕ ಮೂವತ್ತೊಂಬತ್ತು ನಡ್ಬರ್ಕ್ ಒಂಬತ್ತು ಮಂದಿ ಆತರ. ಒಮ್ಮೆ ಸೇಮ್ ಮಾರ್ಕ್ಸ್ ತೊಗೊಂಡವ್ರು ಏಳು ಮಂದಿ ಅದಾರ, ಸೇಮ್ ಮಾರ್ಕ್ಸ್ ತೊಗೊಂಡವ್ರು ಇಬ್ರು ಅದಾರ.
ಬರ್ತಾ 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 ಸರಿ ಹೊತ್ತಿಗೆ ಭಾಳ ಮಂದಿ ಆಗ್ತಾರ ರಶ್, ಟಾಪರ್ಸ್ಗಳಿಗೆ ದೂರ ಇರ್ತಾರ. ಅದಕ್ಕಾಗಿ ನಾ ಏನ್ ಹೇಳ್ತೀನಿ ಅಂದ್ರೆ, ಇವನ್ ಮಾರ್ಕ್ಸ್ ಕೇಳ್ಕೇಸಿಂದ್ರ ನೀ ಇವ ಹೆದರ್ಬೇಡ ಅಂತ ಹೇಳ್ತೀನಿ ನಾನು. ಯಾಕಂದ್ರ ಇವನ ನಂತರ ಗ್ಯಾಪ್ ಭಾಳ ಇರ್ತಾವ. ಅರ್ಥ ಆಯ್ತು ನಾ ಹೇಳೋದು? ಹೀಗಾಗಿ ಸ್ಕೋರ್ ಅಪ್ರಾಕ್ಸಿಮೇಟ್ಲಿ ಒನ್ ಟ್ವೆಂಟಿ ತನಕ ಕಟ್ ಆಫ್ದೊಳಗೆ ಬರಬಹುದು ನನ್ನ ಲೆಕ್ಕಾಚಾರ. ನಾ ಇವತ್ತು ರಿಸಲ್ಟ್ ಬಿಟ್ಟಿದ್ದು ಕೇಳಿಲ್ಲ ರೀ, ಆ ಪರೀಕ್ಷೆ ಬರೋ ದಿನನೇ ಹೇಳಿನ ಅದ್ರ ಕ್ವಾಲಿಟಿ ಎಷ್ಟದ, ಎಷ್ಟು ಮಾಡ್ಬೇಕು ನೀವು ಅಂತೇಳಿ. One twenty it is an best score H ಕೆದೊಳಗೆ sir. ಮತ್ತು ಮುಂದಿನ ಪೇಪರ್ ಈಗ ಏನು ಪ್ಯಾಟರ್ನ್ ಅದ, ಸೇಮ್ ಪ್ಯಾಟರ್ನ್ದಾಗ ಬರ್ತದೆ. ಪ್ಯಾಟರ್ನ್ ಗೊತ್ತೈತ್ರೆ? ಗ್ರಾಮೀಣ ಅಭಿವೃದ್ಧಿಗೆ ಆಸಕ್ತಿ ತೋರಿಸ್ಬೇಕು, ಸೋಷಿಯಾಲಜಿ ಜರ ಓದ್ಕೋಬೇಕು. ಆ ನಂತರ ಏನಂದ್ರೆ ಮಹಾನಗರ ಪಾಲಿಕೆಗಳದು ಒಂದು ಕ್ವಶನ್ ಬಂದದ, ಅದನ್ನು ಜರ ನೋಡ್ಕೋರಿ. ಈ ಪೇಪರ್ದೊಳಗೆ ಸಹಕಾರಿ ಸಂಘ ನೆಗ್ಲೆಕ್ಟ್ ಮಾಡ್ಯಾನ, ಹೌದ್ರೆ? ಮುಂದಿನ ಸಲ ನಾನು ಹೆಚ್ಚಿಗೆದವ್ರಿ ಸಹಕಾರಿ ಸಂಘ ಫೋಕಸ್ ಮಾಡ್ತಾನೆ ಹಂಡ್ರೆಡ್ ಪರ್ಸೆಂಟೇಜ್. ಮತ್ತೆ ಈ ಸಲದೊಳಗ ಕರ್ನಾಟಕದ ಸೇವಾ ಸಿಂಧುಗಳು ಇಂಥವೆಲ್ಲ ಬಂದಾವ. ಮುಂದಿನ ಸಲಕ್ಕೆ ಸೆಂಟ್ರಲ್ ಯೋಜನೆಗಳು, ರೂರಲ್ ಡೆವಲಪ್ಮೆಂಟ್ ಹೈಲೈಟ್ ಆಗ್ತದೆ. ಸೇಮ್ ಕಾನ್ಸೆಪ್ಟ್ ಇರ್ತದ, ಸ್ಟೇಟ್ಕೊಮ್ಮೆ ಬರ್ತಾರ, ಸೆಂಟ್ರಲ್ ಕೊಮ್ಮೆ ಹೋಗ್ತಿರ್ತಾರ, ಇದೇ ಬೇಸಸ್. ಮತ್ತು ಸೋಷಿಯಾಲಜಿದೊಳಗೆ ಥಿಂಕರ್ಸ್ಗಳು, ಪುಸ್ತಕ ಲೇಖಕರು ಬಂದಿದ್ರು. ಈ ಸಲ ಹಂಗಲ್ಲ, ಥಿಂಕರ್ಸ್ ಸ್ಟೇಟ್ಮೆಂಟ್ಗಳು ಬರುವ ಸಾಧ್ಯತೆ ಅದಾವ ಸೋಷಿಯಾಲಜಿದೊಳಗೆ. ಯಾಕಂದ್ರೆ ಪುಸ್ತಕ ಇಂಪಾರ್ಟೆಂಟ್ ಇದ್ದು ನಿನ್ನೆ ಮುಗಿಸ್ಬಿಟ್ರು ಜಾತ್ರೆ, ಇನ್ನು ಉಳಿತೇನು? ಹೇಳಿಕೆಗಳು ಬರಬೇಕು. ಅವ್ರು ಯಾವ ಬೇಸಸ್ ಕಾನ್ಸೆಪ್ಟ್ ಇಟ್ಕೊಂಡು, ಅಥವಾ ಒಂದಿಷ್ಟು ಸೋಷಿಯಾಲಜಿ ಡೆವಲಪ್ಮೆಂಟ್ ಪ್ರಾಜೆಕ್ಟ್ಗಳು ಅದಾವ್ರಿ, ಲಿಸ್ಟ್ ಅದ, ಅದನ್ನು ನೋಡ್ಕೋಬೇಕು. ನಾವು ಅದೇ ಪ್ಯಾಟರ್ನಕ್ಕೆ ಎರಡು ಜನ ಎಡಕ ಬಲಕ ನೋಡ್ಕೋತಾ ಹೋಗ್ಬೇಕು ಯಾವಾಗಲೂ. ಮತ್ತೆ ಕರೆಂಟ್ ಅಫೇರ್ಸ್ ಐದೇನು ಆರೇ ಕೇಳ್ಯಾನ, ಹೌದ್ರಿ? ಅದು ಭಾಳ ದೂರದಿಂದನೂ ಹೋಗಿಲ್ಲ, ರೀಸೆಂಟ್ ಈಚೆ ಕಡೆ ಕೇಳ್ಯಾನ, ಕರೆಕ್ಟೋ ಇಲ್ಲ? ಹಂಗಂದ್ರೆ ನಾವು ಕರೆಂಟ್ ಅಫೇರ್ಸ್ ಒಂದು ತ್ರೀ ಟು ಫೋರ್ ಮಂತ್ಸ್ ನೋಡ್ಕೋಬೇಕು, ಒಂದ್ಸಲ ರಿವಿಷನ್ಗೆ ಹಾಕ್ಬೇಕು. ಎಷ್ಟದ ನೋಡ್ರಿ. ಹಿಂಗೆ ಇಟ್ಕೊಂಡು ಈ ಕಾನ್ಸೆಪ್ಟ್ದಾಗ ನಾ ಎಲ್ಲಿ ಮಾರ್ಕ್ಸ್ ತೊಗೋಬೇಕು ಅನ್ನೋದು ಡಿಸೈಡ್ ಮಾಡಿ. ನಿಮ್ಗೆ ಏನೋ ತಿಳಿದ್ರೆ ಯಾರು ಒಬ್ರು ಪಾಸ್ ಆದವ್ರಿಗೆ ಕೌನ್ಸಿಲಿಂಗ್ ಹೋರಿ. ಕೌನ್ಸಿಲಿಂಗ್ ಅಂದ್ರೆ ಅವ್ರಿಗೆ ಹೇಳಿದ್ರೆ ಅಂದ್ರೆ ನಾ ಏನೇನು ಮಾಡ್ಬೇಕು ಅನ್ನೋದು ಅವ್ರ ಡೆವಲಪ್ಮೆಂಟ್ಸ್ ಹೇಳ್ತಾರೆ ನಿಮ್ಗೆ.